ಅನ್ಸುತ್ತೆ ಕಾಂತಾರಗಿಂತ ಡೈಲಾಗ್ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿತ್ತು. ಕಾಂತಾರದಲ್ಲಿ ಜಾಸ್ತಿ ಮಾತಾಡಿಲ್ಲ, ಲೀಲಾ ತುಂಬಾ ಸೈಲೆಂಟ್ ಆಗಿದೆ. ಪಾಪ್ಕಾರ್ನ್ ಅಲ್ಲಿ ಗಿರೀಜಾಗೆ ಅವಳು ಯಾವಳಾಗಿದ್ರೆ ನನ್ಗೇನ್ ಸೀನಾ ಅಂತ ಹೇಳಿದಾಗ ತುಂಬಾ ಜನ ಇಷ್ಟಪಟ್ಟಿದ್ರು. ಆ ಸೀ ಅದು ವೈರಲ್ ಆಗಿತ್ತು. ಅದರಿಂದಾನೇ ಕಾಂತಾರ ಕೂಡ ನನ್ಗೆ ಸಿಕ್ಕಿದ್ದು. ಆ, ಇವಾಗ ನೆಕ್ಸ್ಟ್ ಮಾರ್ಚ್ ಅಲ್ಲಿ ಯುವ ರಾಜ್ಕುಮಾರ್ ಅವ್ರ ಜೊತೆ ಯುವ ಅನ್ನೋ ಸಿನಿಮಾ ಮತ್ತೆ ಹೊಂಬಾಳೆ ಬ್ಯಾನರ್ ಅಲ್ಲೇ ಬರ್ತಾ ಇದೆ. ಎಲ್ರು ಸಿನಿಮಾ ನೋಡಿ. It's a very ಕಾಲ್ ಅಂದ್ರೆ ಕಾಲೇಜ್ ಸಬ್ಜೆಕ್ಟು, ನಿಮ್ಗೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಆ, ಸಂತೋಷ್ ಆನಂದರಾಮ್ ಸರ್ ಡೈರೆಕ್ಟ್ ಮಾಡಿರೋದು. ಆ, ಆಗ್ಲೇ Mister and Missus Ramachari and doctor Puneeth Rajkumar sir ಅವ್ರದ್ದು ಆ, ರಾಜ್ಕುಮಾರ, ಯುವರತ್ನ ಎಲ್ಲ ಸಿನಿಮಾ ನೋಡಿರ್ತೀರ. ಸೊ ಇವಾಗ ನೆಕ್ಸ್ಟ್ ಹೊಂಬಾಳೆ ಸಿನಿಮಾ, ಹೊಂಬಾಳೆ ಫಿಲ್ಮ್ಸ್ ಜೊತೆ ಆ, ಯುವ ಅನ್ನೋ ಸಿನಿಮಾ, ಯುವ ರಾಜ್ಕುಮಾರ್ ಅವ್ರ ಡೆಬ್ಯೂ. ಮತ್ತೆ ನಂದು ಕ- ಕಾಂತಾರ ಆದ್ಮೇಲೆ ನೆಕ್ಸ್ಟ್ ರಿಲೀಸ್ ಆಗ್ತಾ ಇರೋ ಕನ್ನಡ ಸಿನಿಮಾ ಅಂದ್ರೆ ಯುವ. ಸೊ ಪ್ರಾಬಬ್ಲಿ ಟೀಸರ್ ಪ್ಲೇ ಮಾಡಿದ್ರೆ ನಿಮ್ಗೊಂದು ಚಿಕ್ಕ ಗ್ಲಿಮ್ಸ್ ಗೊತ್ತಾಗುತ್ತೆ ಆ, ಏನು ಅಂತ. So if I can.